ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ರಾಜ್ಯಸಭಾ ಚುನಾವಣೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಿದ್ದಾಜಿದ್ದಿ ಶುರುವಾಗಿದ್ದು ಯಾಕೆ? ಯಾಕೆಂದರೆ ಪಕ್ಷಗಳು ಮೊದಲನೆಯದಾಗಿ ತಮ್ಮ ಅಸ್ತಿತ್ವವನ್ನು ತೋರ್ಪಡಿಸಿಕೊಳ್ಳಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಬೇರೆ ಯಾವುದೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಪಕ್ಷದಲ್ಲಿ ಯಾವ ರೀತಿಯ ಒಗ್ಗಟ್ಟಿದೆ, ಹೇಗೆ ಏಕತೆಯನ್ನು ರೂಪಿಸುತ್ತೆ ಪಕ್ಷ ಅನ್ನೋದಕ್ಕಾಗಿ ಇದನ್ನು ಈ ಚುನಾವಣೆಗೆ ಇನ್ನಿಲ್ಲದ ಹಾಗೆ ಬೇಡಿಕೆ ಇತ್ತು, ನಂಬರ್ 1. ಎರಡನೆಯದಾಗಿ, ಯಾವುದೇ ಬಿಲ್ಲನ್ನು ಸಂಸತ್ತಿನಲ್ಲಿ ಪಾಸ್ ಮಾಡುವ ಸಂದರ್ಭದಲ್ಲಿ ಕೆಳಮನೆಯಲ್ಲಿ ಅಂದರೆ ಲೋಕಸಭೆಯಲ್ಲಿ ಪಾಸ್ ಆದ ಮೇಲೆ ಆ ಬಿಲ್ಲು ಮೇಲಿನ ಮನೆಯಲ್ಲಿ ಅಂದರೆ ರಾಜ್ಯಸಭೆಯಲ್ಲಿ ಪಾಸಾಗಬೇಕಾಗಿದ್ದು ಅನಿವಾರ್ಯ. ಅಲ್ಲಿ ಸಂಖ್ಯಾಬಲದ ಕೊರತೆ ಇದ್ದರೆ ಎಂಥದೇ ಮಹತ್ತರ ಬಿಲ್ಲಾದರೂ ಕೂಡ, ಎಂಥದೇ ಮಹತ್ವಾಕಾಂಕ್ಷಿ ಬಿಲ್ಲಾದರೂ ಕೂಡ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಭಾರತೀಯ ಜನತಾ ಪಕ್ಷ ಹೀಗಾಗಿಯೇ ಈ ಚುನಾವಣೆಯನ್ನು ದೊಡ್ಡದಾದಂಥ ರಣರಂಗ ಅಂತ ಪರಿಭಾವಿಸಿ ಹೇಗಾದರೂ ಮಾಡಿ ಗೆಲ್ಲಲೇಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿ ಬಹಳಷ್ಟು ಕಡೆ ಯಶಸ್ವಿಯಾಗಿದೆ. ಈ ಬಾರಿ 30 ಸ್ಥಾನಗಳನ್ನು ಗೆಲ್ಲಿಸಿಕೊಳ್ಳುವಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿದೆ ಒಟ್ಟು. ಇನ್ನು ಕಾಂಗ್ರೆಸ್ ಪಕ್ಷ ಕೇವಲ 9 ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಗಿದೆ. ಜೊತೆಗೆ ಉಳಿದವರೆಲ್ಲ ಸೇರಿ 17 ಜನ ಇದ್ದಾರೆ. ಉತ್ತರ ಪ್ರದೇಶದ ರಾಜ್ಯಸಭಾ ಚುನಾವಣೆಯ ಬಗ್ಗೆ ಹೇಳ್ತಾ ಇದ್ದೀನಿ. 10 ಸ್ಥಾನಗಳಿದ್ವು. ಸಲೀಸಾಗಿ ಸಮಾಜವಾದಿ ಪಕ್ಷದ 3 ಹಾಗೂ ಭಾರತೀಯ ಜನತಾ ಪಕ್ಷಕ್ಕೆ 7 ಸ್ಥಾನ ಅಂತ ತೀರ್ಮಾನ ಆಗಿತ್ತು. ಅದರ ಪ್ರಕಾರ ಚುನಾವಣೆ ಕೂಡ ನಡೀತು. ಆದರೆ YogiAdityanath ಬೀಸಿದ ಬಲೆಗೆ 7 ಜನ ಸಮಾಜವಾದಿ ಪಕ್ಷದ ಶಾಸಕರೇನಿದ್ದಾರೆ ಅವರು ಅಡ್ಡ ಮತದಾನ ಮಾಡ್ತಾರೆ. ಅಡ್ಡ ಮತದಾನ ಮಾಡುವ ಮೂಲಕ ಭಾರತೀಯ ಜನತಾ ಪಕ್ಷದ 8ನೇ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಯಶಸ್ವಿಯಾಗ್ತಾರೆ. 3 ಸ್ಥಾನಗಳನ್ನು ಗಳಿಸಬೇಕಾದಂಥ ಸಮಾಜವಾದಿ ಪಕ್ಷ ಅಖಿಲೇಶ್ ಯಾದವ್ 2 ಸ್ಥಾನಕ್ಕೆ ತೃಪ್ತಿಪಟ್ಟುಕೊಳ್ಳಬೇಕಾಗುತ್ತದೆ. ಏನು ಇದರ ಮಹತ್ವ? ಈಗ ಏನಿದರ ಮಹತ್ವ ಅಂತಂದರೆ, ಯಾವ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿರುವಂಥ ಉತ್ತರ ಪ್ರದೇಶದಲ್ಲಿ ಇದೇ ಅಖಿಲೇಶ್ ಯಾದವ್ ಜೊತೆ ಕೈ ಜೋಡಿಸಿಕೊಂಡು ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಏಟು ಕೊಡಬೇಕು ಅಂತ ಪರಿಭಾವಿಸಿದ್ರು. ಇದು ಬಹಳ ದೊಡ್ಡ ಮಟ್ಟದ ಮರ್ಮಾಘಾತವಾಗಿದೆ. ತಡೆದುಕೊಳ್ಳಲಿಕ್ಕೆ ಆಗಲಾರದಂಥ ಏಟು ಇದು ಅಂತ ರಾಜಕೀಯ ವಲಯದಲ್ಲಿ ಪ್ರಸ್ತಾಪಿಸಲಾಗ್ತಾ ಇದೆ. ನೋಡಿ, ಈಗ ಅವರು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಇದ್ದಾರೆ, ಕೆಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಅದೇನೋ ಪಾಠ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅದೇನು ಪಾಠ ಮಾಡ್ತಾರೆ ನಂಗಂತೂ ಅರ್ಥ ಆಗಲ್ಲ. ಪಾಠ ಮಾಡ್ಲಿಕ್ಕೆ ಹೋಗಿರಲ್ಲ ಇವರು.
ಪಾಠ ಮಾಡಿಸ್ಕೊಂಡು ಬರ್ಲಿಕ್ಕೆ ಹೋಗಿರ್ತಾರೆ. ಬಂದ ತಕ್ಷಣ ಅವರ ಭಾಷಣ ಕೇಳಿದ್ರೆ ಇವ್ರು ಏನು ಪಾಠ ಮಾಡಿಸ್ಕೊಂಬಂದರು, ಏನು ಹೇಳಿ ಇವರು ಕಳಿಸಿದ್ದಾರೆ, ಯಾವ ಟೂಲ್ ಕಿಟ್ಟನ್ನು ಇಲ್ಲಿ ಅವರು ಓಪನ್ ಮಾಡ್ತಾರೆ ಅನ್ನೋದು ಅವ್ರು ಬಂದ ತಕ್ಷಣ ನಾಳೆ ಗೊತ್ತಾಗಲಿದೆ. ಅಂದರೆ ಈಗ ನಡೆದಂಥ ರಾಜ್ಯಸಭೆಯ ಚುನಾವಣೆಯ ವಿಷಯವನ್ನಿಟ್ಟುಕೊಂಡು ಯಾವ ರೀತಿ ಅವರು ಪ್ರತಿಕ್ರಿಯಿಸ್ತಾರೆ ಮತ್ತು ಯಾವ ಹೊಸ ಟೂಲ್ ಕಿಟ್ಟನ್ನು ಇಡ್ತಾರೆ ಅನ್ನೋದ್ರ ಮೇಲೆ ಲೋಕಸಭೆಯಲ್ಲಿ ಯಾವ ರೀತಿಯ ಹಣಾಹಣಿ ಶುರುವಾಗುತ್ತೆ ಅನ್ನೋದು ಗೊತ್ತಾಗತ್ತೆ. ಅಂದರೆ ಈ ಮನುಷ್ಯ ನಿರ್ಣಾಯಕ ಅಲ್ಲದೇ ಇರಬಹುದು, ಆದರೆ ಉಪದ್ವ್ಯಾಪ ಮಾಡೋದರಲ್ಲಿ ಎಕ್ಸ್ಪರ್ಟ್, ನಿಷ್ಣಾತ ಇತ್ತ ರಾಹುಲ್ ಗಾಂಧಿ. ಅವರೇನು ದೊಡ್ಡದು ಏನು 100 ಸೀಟ್ ತೊಗೊಂಡ್ಬಿಡ್ತಾರೆ, ನರೇಂದ್ರ ಮೋದಿ ಅವರ ಜನಪ್ರಿಯತೆ ಕಡಿಮೆ ಆಗಿಬಿಡ್ತದೆ ಯುನೈಟೆಡ್ ಕಿಂಗ್ಡಮ್ನಿಂದ ಬಂದ ಮೇಲೆ, ಹಾಗಲ್ಲ. ಆದರೆ ಯಾವ ಕಾರ್ಯಕ್ಕೆ ಹೋಗಿದ್ದಾರಲ್ಲ, ಕುತಂತ್ರದ ತಯಾರಿಗೆ ಹೋಗಿದ್ದಾರಲ್ಲ, ಅದು ಹೇಗೆ ಇಲ್ಲಿ ಪರಿಣಾಮ ಬೀರುತ್ತೆ ಮತ್ತು ಅದರ ರೆಪರ್ಕೇಶನ್ಸ್ ಹೇಗಿರುತ್ತೆ ಅಂತ ನೋಡಲಿಕ್ಕಾಗಿ ಜಿಜ್ಞಾಸೆ ಬಿಟ್ಟರೆ ಯಾವುದೇ ರೀತಿಯ ಭಾಳ ದೊಡ್ಡ ಮಟ್ಟದ ಬದಲಾವಣೆಯನ್ನೇನು ನಾವು ಈ ಚುನಾವಣೆಯಲ್ಲಿ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷ ಏನಪ್ಪ ಅಂದರೆ, YogiAdityanath ಯಾವುದೇ ಒಂದೇ ಒಂದು ಶಬ್ದವನ್ನು ಆಡಲಾರದೆ, ಏನೂ ಗಲಾಟೆ ಮಾಡಲಾರದೆ, ಅಷ್ಟೇ ಅಲ್ಲ, ಸಮಾಜವಾದಿ ಪಕ್ಷದ ಮುಖ್ಯ ಸಚೇತಕ ಯಾರಿದಾರಲ್ಲ ManojkumarPande, ಚುನಾವಣೆಗೆ ಮುಂಚೆ ಸಮಾಜವಾದಿ ಪಕ್ಷವನ್ನು ಬಿಟ್ಟು ಹೊರಗಡೆ ಬರ್ತಾರೆ. ಅಂದರೆ YogiAdityanath ಅವರ ದಾರ್ಷ್ಟ್ಯವನ್ನು ನೋಡಿ ಅವರು ಯಾವ ರೀತಿ ಚದುರಂಗವನ್ನು ಆಡ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೇವಲ ಮನುಷ್ಯ ಬುಲ್ಡೋಜರ್ ಬಾಬಾ ಅಂತ ಕರೆಯೋ ಹಾಗಿಲ್ಲ, ಚುನಾವಣೆಯಲ್ಲಿ ತಂತ್ರಗಾರಿಕೆ ಮಾಡೋದ್ರಲ್ಲೂ ಆತ ಎಕ್ಸ್ಪರ್ಟು ಅಂತ. ಏನಪ್ಪ ಅಂದರೆ JayaBachchan ಸೋಲಿಲ್ಲ, ಸೋಲ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಇಬ್ಬರು ಈ ದೇಶದ ಶ್ರೀಮಂತರಲ್ಲಿ ಶ್ರೀಮಂತರಾದಂಥ ಒಬ್ಬ ಅಭಿಷೇಕ್ ಮನು ಸಿಂಘ್ವಿ, ಈ ದೇಶದಲ್ಲಿ ನಾವು ಯಾವ ಯಾವ ಕೇಸನ್ನು ಯಾರು ತಗೋಬಾರ್ದು ಅಂತ ಆಶಿಸ್ತೇವೋ, ರಾಷ್ಟ್ರಹಿತವನ್ನು ಕಾಯಬೇಕು ಅಂತ ಆಶಿಸ್ತೇವೋ, ಅದರ ತದ್ವಿರುದ್ಧವಾದಂಥ ಕೇಸುಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ನಿಸ್ಸೀಮ ಮತ್ತು 1800 ಕೋಟಿ ರೂಪಾಯಿ ಆಸ್ತಿಯನ್ನು ಘೋಷಣೆ ಮಾಡಿಕೊಂಡಂಥ ಮನುಷ್ಯ, ಸೀನಿಯರ್ ಮೋಸ್ಟ್ ಲಾಯರ್, ಹೆಸರುವಾಸಿ ಲಾಯರ್ ಸುಪ್ರೀಂ ಕೋರ್ಟ್ನಲ್ಲಿ ಅಭಿಷೇಕ್ ಮನು ಸಿಂಘ್ವಿ, ಅಂಥವರು ಸೋಲನ್ನು ಕಾಣ್ತಾರೆ ಅಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ. ಇಲ್ಲಿ ಕುಪೇಂದ್ರ ರೆಡ್ಡಿ ಕರ್ನಾಟಕದಲ್ಲಿ ಅವರು ಸೋಲನ್ನು ಕಾಣ್ತಾರೆ. ಅಂದರೆ ಕೇವಲ ದುಡ್ಡು ಮಾತ್ರ ಇಲ್ಲಿ ಕೆಲಸ ಮಾಡೋದಲ್ಲ, ಪಕ್ಷದಲ್ಲಿ ಆಂತರಿಕವಾಗಿ ಒಗ್ಗಟ್ಟಿರಬೇಕಾದದ್ದು ಅನಿವಾರ್ಯ ಅನ್ನೋದನ್ನು ಇದನ್ನು ತೋರಿಸುತ್ತೆ. ಹಿಮಾಚಲ್ ಪ್ರದೇಶದ ಕುರಿತು ಹೇಳ್ತೇನೆ, ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದೆ. ಸರ್ಕಾರವೇ ಬಿದ್ದು ಹೋಗುವಂಥ ಸ್ಥಿತಿ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.